ಆಯಿತು? ಅಡಿಗೆ ಏನು ಮಾಡಿದ್ರಿ ಅಂತನಾ? ನಾನ್ ವೆಜ್ ಮಾಡಿದ್ದು ಇವತ್ತು, ಸ್ಪೆಷಲ್ ಮಾಡಿದ್ದು. ಸಂತೋಷ್, ನಿಮ್ಮ ಏಜ್ ಎಷ್ಟು ಅಂತೆ? ಹುಡುಗಿರ ಏಜೆಲ್ಲನೂ ಕೇಳ್ತಾರಾ? ನಂದು ಚಾನಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಖಂಡಿತ ನಾನು ಕನೆಕ್ಟ್ ಆಗ್ತೀನಿ. ಪ್ಲೀಸ್ ನೀವು ಕನೆಕ್ಟ್ ಆಗಿ, ನಾನು ರಿಟರ್ನ್ ಕನೆಕ್ಟ್ ಆಗ್ತೀನಿ. ಕನೆಕ್ಟ್ my channel return ಮಾಡುವೆ. ಓಕೆ ಓಕೆ ಡಿಂಪನ ಅವರೇ, ಖಂಡಿತ ಕನೆಕ್ಟ್ ಆಗ್ತೀನಿ. ಲೈವ್ ಅಂದರೆ ಲವ್ ಅಂತೀಯಲ್ಲ ಚೇತನ್, ಯಾಕೆ ಚೇತನ್ ಹುಷಾರಿಲ್ವಾ? ಯಾಕೆ ಅಳ್ತಿದ್ಯಾ? ಏನಾಯಿತು? Any problem? ಸಾರಿ ಅಂತ ಹೇಳ್ತಾ ಇದ್ದಾರೆ. ಸಾಗರ್ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಸಾಗರ್ ಅವರೇ, thank you so much ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಹಾಗೆ ಪ್ಲೀಸ್ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ರಾಜರಾಜೇಶ್ವರಿ ನಗರ, ಹೌದಾ? ಹೊಸು ನಮ್ಮ ಅಣ್ಣಯ್ಯ ಎಲ್ಲಿ ಹೋದರು ಅಂತನಾ? ಅವ್ರು ಕೆಲ್ಸಕ್ಕೆ ಹೋದರು ಅಣ್ಣ. ಅವ್ರು ಈಗ ಜಸ್ಟ್ ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡಿಬಿಟ್ಟು ಹೋದರು, ಟೈಮ್ ಆಯಿತು ಅಂತ. ಲವ್ ಮಾಡ್ತೀಯ ಡಿಂಪನ ಅಂತ. ಯಪ್ಪ ದೇವ್ರೆ, ಏನೋ ಮಿಸ್ ಆಗಿ ಮಾಡಿದ್ದಾರೆ ಇವ್ರು, ಲವ್ ಮಾಡ್ತೀಯ ಅಂತಲೇ ಸೀರಿಯಸ್ ಆಗಿದ್ದಾರೆ. You are so beautiful. Thank you, thank you so much Sagar ಅವರು. ಪ್ರವೀಣ್, ನಿಮ್ಮ ಹೀರೋ ಯಾರು ಅಂತನಾ? ನನ್ನ ಗಂಡ. ನಿಮಗೆ ಯಾವ ಹೀರೋ ಇಷ್ಟ ಅಂತ ಕೇಳಿದರೆ ದರ್ಶನ್, ನನ್ನ ನಿಮ್ಮ ಹೀರೋ ಯಾರು ಅಂತ ಕೇಳಿದರೆ ನನ್ನ ಗಂಡನೇ. ವಯಲಿನ್ ಸಂತೋಷ್, ಯಾಕೆ ಕೇಳ್ಬಿಟ್ ಯಾಕೆ ಕೇಳಬಾರ್ದಿತ್ತ ಅಂತನಾ? ಇಲ್ಲ, ಹಂಗೇನಿಲ್ಲ, ಸುಮ್ಮನೆ ಹೇಳಿದಷ್ಟೇ. ನನ್ನ ಏಜ್ ಬಂದು ಟ್ವೆಂಟಿ ಫೈವ್. ಅಹಮದ್ ಅವರು ಹಾಯ್ ಹಾಯ್ ಅಹಮದ್ ಅವರೇ. ಪ್ಲೀಸ್ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಂಪನ ನಾನೇ ಹೇಳಿದ್ದು ಲೈವ್ ಮಾಡು ಅಂದರೆ ಲವ್ ಮಾಡ್ತೀನಿ ಅಂತೀಯಲ್ಲ ಯಪ್ಪ, ನಾನು ಚಿಕ್ಕ ಮಗು. ಹೌದಾ? ಯಾಕಪ್ಪ ಅಳ್ತಿದೀಯಾ? ಸುಮ್ಮನಿರು. ಖಂಡಿತ ಮಾಡ್ತೀನಿ ಹರ್ಷಿತ್ ಅವರೇ, ಖಂಡಿತ ಮಾಡ್ತೀನಿ. ಪದೇ ಪದೇ ಅದನ್ನೇ ಕಳಿಸ್ತಾ ಇದ್ದಾರೆ.
ಹೌದಾ? Thank you so much, thank you, thank you Santosh ಅವರೇ. ಪ್ಲೀಸ್ ಹೀಗೆ ಮುಂದಕ್ಕೂ ಸಪೋರ್ಟ್ ಮಾಡಿ. ಸವಿ ಅವರು ಗುಡ್ ಈವ್ನಿಂಗ್ ಮೇಡಮ್. ಕಾಫಿ ಎಲ್ಲ ಕುಡಿಯಲ್ಲ, ತುಂಬಾ ಕಡಿಮೆ ನಾನು ಕಾಫಿ ಕುಡಿಯೋದು. ನಿಮ್ದಾಯ್ತಾ ಸವಿ ಅವರೇ? ಏನು ಮಾಡ್ತಾ ಇದ್ದೀರಾ? ಪ್ಲೀಸ್ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ. ಓಕೆ, ಟೇಕ್ ಕೇರ್, ಬಾಯ್. ಯಾಕೆ ಯಾಕೆ ರಂಗಸ್ವಾಮಿ ಅವರೇ, ಕೆಲಸ ಇದೆಯಾ? ನಾಗರಾಜಣ್ಣ ಹೌದಾ ಅಂತೆ. ಎರಡು ಹೃದಯಗಳು ಕೂಡಲು ಒಳ್ಳೆ ಮನಸ್ಸಿರಬೇಕು ಅಕ್ಕ, ಪ್ರೀತಿ ನಂಬಿಕೆ ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು, ಅದೇ ನಿಜವಾದ ಪ್ರೀತಿ. ಹೌದು ಹೌದು, ನಿಜವಾಗ್ಲೂ. ಯಶು ಸ್ವಾತಿ, ನಿಮ್ಮ ಹೀರೋ ನಾನೇ ಅಲ್ವಾ? ಯಪ್ಪ, ನನ್ನ ಹೀರೋ ನನ್ನ ಗಂಡ. ಸೂಪರ್. ಸುಮುಖ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್ ಸುಮುಖ್ ಅವರು, thank you so much ಲೈವ್ಗೆ ಜಾಯ್ನ್ ಆಗೋದಕ್ಕೆ. ಹಾಗೆ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ. ಗಣೇಶ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಗಣೇಶ್ ಅವರೇ, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂತೋಷ್ ಒಂದು ಹಾಡಿ ಪ್ಲೀಸ್ ಅಂತನಾ? ಹಾಡ ಹಾಡೆಲ್ಲ ಚೆನ್ನಾಗಿ ಹೇಳಕ್ಕೆ ಬರಲ್ಲ ನನಗೆ. ಮೈ ಹೀರೋಯಿನ್ ನನ್ನ ಹೆಂಡತಿ ಅಂತೆ, ಮದುವೆನೇ ಆಗಿಲ್ಲ ಹೆಂಡ್ತಿಗೆ, ಇನ್ನು ಚಿಕ್ಕ ಮಗು ಅಂತೆ. ಸ್ವಾತಿ, ತ್ರೀ ಇಯರ್ಸ್ ಇಂದನೂ ಇಪ್ಪತ್ತೈದು ಏಜಲ್ಲೇ ಇದೆಯಲ್ಲ. ಹಾಂ, ತ್ರೀ ಇಯರ್ಸಾ? ತೀ ಏನು ಮೂರು ವರ್ಷದಿಂದ ಇಪ್ಪತ್ತೈದು ಏಜಲ್ಲೇ ಇದ್ದೀನ? ನಾನು ಯಾವಾಗ ಹೇಳಿದ್ದೆ ನಿಮಗೆ? ನನ್ನ hero Vishnuvardhan. Okay, super. Okay okay, ಖಂಡಿತ ಕನೆಕ್ಟ್ ಆಗ್ತೀನಿ ರಂಗಸ್ವಾಮಿ ಅವರೇ.